ಪೊಲೀಸ್ ಎನ್ಕ್ವೈರಿ ನಡೀತಾ ಇದೆ. ನಮ್ಮ ವಾಣಿಜ್ಯ ಮಂಡಳಿ ಇರೋದು ನಾವು ಓನ್ಲಿ ನಿರ್ಮಾಪಕರು ಇದ್ದರೆ ಪ್ರದರ್ಶನಕ್ಕೆ ಪ್ರೊಟೆಕ್ಟ್ ಮಾಡೋ ಕೆಲಸ. ಆದರೂ ಕೂಡ ಕಲಾವಿದರನ್ನು ಚರ್ಚೆ ಮಾಡಿ ಕಾನೂನಿನ ಏನು ಚಾರ್ಜ್ ಶೀಟ್ ಆಗುತ್ತಲ್ಲ ಅದ್ರ ಎಫ್ ಐ ಆರ್ ಆದ್ಮೇಲೆ ನೋಡಿದ್ಮೇಲೆ ಯಾರ್ಯಾರು ಕಲ್ಪಿಟ್ಟು ಯಾರ್ಯಾರು ಇನ್ವಾಲ್ವ್ಮೆಂಟು ಹೆಂಗಿದೆ ಯಾವ ಥರ ಇದೆ ಅಂತ ಕೂಲಂಕುಷ ನೋಡಿದ ಮೇಲೆ ಈ ಕೆಲಸ ಮಾಡೋದಕ್ಕೆ
ಸರ್ ಅಭಿಮಾನಿಗಳು ಸಮರ್ಥನೆ ಫಿಲಿಂ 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 ಬ್ಯಾನ್ ಮಾಡೋದ್ರ ಬಗ್ಗೆ ಏನ್ ಸರ್ ಏನಾದ್ರು? ಯಾಕಂದ್ರೆ ಇಡೀ ಕುಟುಂಬ ಒತ್ತಾಯ ಮಾಡ್ತಾ ಇದೆ.
ಸರ್, ಅದ್ರ ಬಗ್ಗೆ ಇವತ್ತಿನ ಪೊಲೀಸ್ ಎನ್ಕ್ವೈರಿ ನಡೀತಾ ಇದೆ. ನಮ್ಮ ವಾಣಿಜ್ಯ ಮಂಡಳಿ ಇರೋದು ನಾವು ಓನ್ಲಿ ನಿರ್ಮಾಪಕರು ಇದ್ದರೆ ಪ್ರದರ್ಶನಕ್ಕೆ ಪ್ರೊಟೆಕ್ಟ್ ಮಾಡೋ ಕೆಲಸ. ಆದರೂ ಕೂಡ ಕಲಾವಿದರನ್ನು ಚರ್ಚೆ ಮಾಡಿ ಕಾನೂನಿನ ಏನು ಚಾರ್ಜ್ ಶೀಟ್ ಆಗುತ್ತಲ್ಲ ಅದ್ರ ಎಫ್ ಐ ಆರ್ ಆದ್ಮೇಲೆ ನೋಡಿದ್ಮೇಲೆ ಯಾರ್ಯಾರು ಕಲ್ಪಿಟ್ಟು ಯಾರ್ಯಾರು ಇನ್ವಾಲ್ವ್ಮೆಂಟು ಹೆಂಗಿದೆ ಯಾವ ಥರ ಇದೆ ಅಂತ ಕೂಲಂಕುಷ ನೋಡಿದ ಮೇಲೆ ಈ ಕೆಲಸ ಮಾಡೋದಕ್ಕೆ
Sir already F I R ಆಗಿದೆ, ಚಾರ್ಜ್ ಶೀಟ್ ಆಗುತ್ತೆ ಬಿಡಿ ಕಾಮನ್ ಆಗಿ.
ಎಫ್ ಐ ಆರ್ ಆಗಿದೆ ಸರ್, ನಮ್ಗೆ ಇನ್ನೂ ಬಂದಿಲ್ಲ. ಯಾರ್ಯಾರು ಇನ್ನೂ ಫೈನಲ್ ಆಗಿದೆ ತ್ರೀ ಡೇಸ್ ಆಗುತ್ತೆ. ಆಮೇಲೆ ಡಿಸೈಡ್ ಮಾಡಿ ತಮ್ಗೆ ತಿಳಿಸ್ತೀವಿ. ಪತ್ರಿಕಾಗೋಷ್ಠಿ ಕರೆದು ತಮ್ಗೆ ಹೇಳೇ ಎಲ್ಲ ಮಾಡ್ತೀವಿ ಸರ್. ಯಾವುದೇ ಕಾರಣಕ್ಕೂ ಯಾವುದಕ್ಕೂ ತಪ್ಪು ಮಾಡಿದ್ರೆ ನಾನು ಕೆಲಸಲ್ಲ
ಒಬ್ಬ ಸರ್, ಒಬ್ಬ ಸೆಲೆಬ್ರಿಟಿ, ಒಬ್ಬ ನಟ, ಸ್ಟಾರ್ ನಟ ಈ ಕೃತ್ಯ ಮಾಡ್ತಾರೆ. ನಿಮ್ದು ಈ ಈ ಸಂದರ್ಭದಲ್ಲಿ ಏನ್?
ಸರ್. ಯಾರಿಗೆ ಆಗಲಿ ಸರ್, ಪ್ರಾಣ ಪ್ರಾಣ ನಮ್ಮನೆ ಮಕ್ಕಳು ಹೋದ್ರೆ ಪ್ರಾಣ ಹೋದ್ರೆ ಬಿಡ್ತಾರನ್ರಿ? ತಪ್ಪು ತಪ್ಪೇ. ನಾವು ತಪ್ಪನ್ನ ಸರಿದೂಗಿಸ್ಕೊಂಡು ಸಮಾಜ ಅದರಿಂದ ಒಂದು ಅವಕಾಶ ಕೊಡಿ, ನೀಟಾಗಿ ಮಾಡಿ ಅದು ಬರೋ ತನಕ ಸ್ವಲ್ಪ ತಾವು ಕೂಡ ಸಮಾಧಾನ ಆಗಿರ್ಲಿ.
ಸರ್, ಸ್ವಲ್ಪ ಈ ಕಡೆ ತಿರ್ಕೊಂಡು ಮಾತಾಡಿ ಸರ್.
ಅದರಿಂದ ನಾವು ಜಾಸ್ತಿ ಮಾತಾಡೋದಕ್ಕೆ ಸುಮ್ಮನೆ ವೈಭವೀಕರಣ ಮಾಡಬೇಡಿ. ಅವರಿಗೆ ಮಾಡಿದ ದೊಡ್ಡ ಕೆಲಸ, ಗನಂದಾರಿ ಕೆಲಸ ಯಾರು ಅದು ಅಲ್ವಾ? ಮೂರು ನಾವು ಜಾಸ್ತಿ.